ಎಲ್ಲರಿಗೂ ನಮಸ್ಕಾರ. ಸಂಗೀತ ಅಂತ ಹೇಳಿದ್ರೆ ಅದರ ಹಿಂದೆ ಈ ತಬಲದ ಸ್ವರ ಇದ್ದೇ ಇರುತ್ತೆ. ನಾನಿವತ್ತು ಬಂದಿರುವಂತಹದ್ದು ಮುಲ್ಕಿ ಸಮೀಪದ ಲಿಂಗಪ್ಪಯ್ಯ ಕಾಡಿಗೆ. ಇಲ್ಲಿ ಒಬ್ರು ಸುಮಾರು ಹದಿಮೂರು ವರ್ಷಗಳಿಂದ ಈ ತಬಲ ತಯಾರಿಕೆಯ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಅವರೊಂದಿಗೆ ತಬಲದ ಬಗ್ಗೆ ಕೆಲವೊಂದು ವಿಚಾರಗಳನ್ನ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ಸರ್, ಮೊದಲಿಗೆ ನಿಮ್ಮ ಪರಿಚಯ.
ನಮಸ್ತೆ ಸರ್. ಹಾಂ ಸರ್, ನನ್ನ ಹೆಸರು Manjunath ಅಂತೇಳಿ ಸರ್. ನಾನು ಇಲ್ಲಿ ಬಂದು ಹದಿಮೂರು ವರ್ಷ ಆಯಿತು ಅಂಗಡಿ ಮಾಡಿ, sangeetha harmonium works ಅಂತೇಳಿ.
ಈ ತಬಲವನ್ನ ತಯಾರಿಸಲಿಕ್ಕೆ ಹೇಗೆ ಕಲ್ತ್ರಿ ಅಂತ?
ಹಾಂ ಸರ್, ನಾವು ಇದು ನಮ್ಮ ತಂದೆಯಿಂದನೂ ಬಂದದ್ದು, ಮತ್ತು ನಾವು ಸಹ ನನ್ನ ಮಾವಂದರು ಮಾಡ್ತಿದ್ರು, ಮತ್ತು ಹಾರ್ಮೋನಿಯಂ ತಬಲಗಳ ತಯಾರಿ ಮತ್ತು ರಿಪೇರಿ ಎಲ್ಲ ಮಾಡ್ತಿದ್ರು. ಮತ್ತು ಅವ್ರ ಹತ್ರ ನಾನು ಬಾಲ್ಯದಿಂದಲೇ ಅವ್ರ ಹತ್ರ ಕಲ್ತದ್ದು. ಅಲ್ಲಿಂದಲೇ ನಾನು ಕಲಿತು ಆದಮೇಲೆ ಇಲ್ಲಿಗೆ ಬಂದು ಹದಿಮೂರು ವರ್ಷ ಆಯಿತು.
ಓಕೆ, ನಿಮ್ಮದು ಮೂಲ ಹಾಗಾದ್ರೆ ಹುಬ್ಳಿ.
ಇಲ್ಲಿ ಬಂದು ಸರ್ ಹುಬ್ಳಿ ಸರ್, ಮೂಲ. ಹಾಂ, ಹುಬ್ಳಿಯಲ್ಲೇ ಇದ್ದದ್ದು. ಹುಬ್ಳಿಯಿಂದ ಇಲ್ಲಿಗೆ ಬಂದದ್ದು
ಓಕೆ, ಹುಬ್ಳಿಯಿಂದ ಇಲ್ಲಿ ಮಂಗಳೂರು ಲಿಂಗಪ್ಪಯ್ಯ ಕಾಡಿಗೆ ಹೇಗೆ ಬಂದ್ರಿ?
ಸರ್. ನಾನು ಅಂದರೆ ಇಲ್ಲಿ ಮಹಾಬಲೇಶ್ವರ ಭಾಗವತ ಅಂತೇಳಿ ಹುಬ್ಬಳ್ಳಿಯಲ್ಲಿ, ಇದು ಉಡುಪಿಯಲ್ಲಿದ್ದಾರೆ.
ಓಕೆ
ಅವರು ಸಂಗೀತನ ಶಾಲೆ ಮುಕುಂದ ಕೃಪದಲ್ಲಿ ಶಾಲೆ ಅವರದು. ಅಲ್ಲಿಗೆ ರಿಪೇರಿ ಅಂತೇಳಿ ಅವ್ರು ನನ್ನನ್ನು ಕೆಲಸ ನೋಡಿ ಕರೆದು ಅವ್ರ ಹತ್ರ ರಿಪೇರಿ ಮಾಡ್ತಿದ್ದೇನೆ. ಈಗಲೂ ಹದಿಮೂರು ವರ್ಷಗಳಿಂದ ಅಲ್ಲೇ ಮಾಡ್ತಿದ್ದೇನೆ ಅವ್ರ ಹತ್ರನೇ.
ಓಕೆ.
ಮತ್ತು ಅವರ ಕ್ರಮದಿಂದ ಬೇರೆ ಬೇರೆ ಎಲ್ಲ ಪ್ರಚಾರ ಆಗಿ ನಾನು ಇಲ್ಲಿ ಲಿಂಗಪ್ಪಯ್ಯಗಾಡಲ್ಲಿ ಎಲ್ಲ ಉಡುಪಿ ಮಂಗಳೂರು ಮಧ್ಯದಲ್ಲಿ ಮುಲ್ಕಿ ಅನ್ನೋ ಒಂದು ಗ್ರಾಮ, ಅದರಿಂದಲೇ ಲಿಂಗಪ್ಪಯ್ಯಕಾಡು ಅಂತೇಳಿ ಒಂದು ಊರಲ್ಲಿ ನಾನು ಅಂಗಡಿ ಮಾಡ್ಕೊಂಡಿದ್ದೇನೆ
ಮತ್ತೆ ಈ ತಬಲ ಬಿಟ್ಟು ಇನ್ನು ಬೇರೆ ಯಾವುದನ್ನೆಲ್ಲ ತಯಾರಿಸ್ತೀರಿ?
ಸರ್. ನಾನು ಹಾರ್ಮೋನಿಯಂ ತಯಾರು ಮಾಡ್ತೇನೆ. ಹಾರ್ಮೋನಿಯಮ್ಮು ಎಲ್ಲ ಥರದ ಹಾರ್ಮೋನಿಯಂ ಮಾಡ್ತೇನೆ. ವರ್ಟಿಕಲ್, ಫ್ಲಾಟ್, ಸ್ಕೇಲ್ ಚೇಂಜರು, ಮೇನಾಗಿ ಸ್ಕೇಲ್ ಚೇಂಜರ್ ಹೆಚ್ಚಾಗಿ ಮಾಡ್ತೇವೆ. ಮತ್ತು ಸೂಟ್ ಕೇಸ್ ಹಾರ್ಮೋನಿಯಗಳನ್ನು ತಯಾರು ಮಾಡ್ತೇವೆ. ಎಂಥದೋ ರಿಪೇರಿ ಬಂದರೂ ಸಹ ನಾವು ತಯಾರು ಮಾಡಿ ಕೊಡ್ತೇನೆ. ತಬಲಗೆಲ್ಲ ಆಯಿತು, ತಬಲದಲ್ಲಿ ಮುಚ್ಚಿಗೆ ಮತ್ತು ಶಾಯಿಗಳು ಎಲ್ಲ ಮಾಡಿ ಕೊಡ್ತೇನೆ. ತಬಲ, ಡಗ್ಗ, ಡೋಲಕಗಳು ಎಲ್ಲ ಥರದ್ದು ಸಂಗೀತ ಚರ್ಮವಾದ್ಯಗಳು ಮಾಡಿ ಕೊಡ್ತೇನೆ
ತಬಲ ತಯಾರಿಕೆಯಲ್ಲಿ ಯಾವುದೆಲ್ಲ ಸ್ಟೆಪ್ಸ್ ಇದೆ?
ಸರ್. ತಬಲ ಥರದ ಟ್ಯೂನಿಂಗ್ ಅಂತೇಳಿ ಬರ್ತದೆ. C sharp, D sharp, A sharp ಮತ್ತು ಶ್ರುತಿಗಳು, ನಾನಾ ಶ್ರುತಿಗಳು, ಹನ್ನೆರಡು ಸ್ವರಗಳ ಶ್ರುತಿಗಳ ತಬಲಗಳು ಬರ್ತದೆ. ಅದರಲ್ಲಿ ನಾವು ಮೇನಾಗಿ ಯಾವುದು ಶ್ರುತಿ ಬೇಕು ಅಂತ ಕಸ್ಟಮರ್ ಹೇಳಿದರೆ ನಾವು ಅದನ್ನು ತಯಾರು ಮಾಡಿ ಅದನ್ನು ಟ್ಯೂನಿಂಗ್ ಮಾಡಿ ಕೊಡ್ತೇವೆ
ಸರ್, ನೀವು ಇಷ್ಟರವರೆಗೆ ಯಾರಿಗೆ ಅಂದ್ರೆ ಯಾರಿಗೆಲ್ಲ ತಬಲ ಮಾಡಿ ಕೊಟ್ಟಿದ್ದೀರಾ?
ಸರ್. ಸುಮಾರು ಸುಮಾರು ಕೊಟ್ಟಿದ್ದೇನೆ ಸರ್ ತಬಲಗಳೆಲ್ಲ. ನಾನು ಇಲ್ಲಿ ರಾಜೇಶ್ ಬಾಬು ಅಂತ ಹೇಳಿದ್ದಾರೆ, ಅವರಿಗೆ ಕೊಟ್ಟಿದ್ದೇನೆ. ಅವ್ರ ತಬಲಗಳೆಲ್ಲ ರಿಪೇರಿ ಮಾಡಿ ಕೊಟ್ಟಿದ್ದೇನೆ. ಮತ್ತು ಮೂಡುಬಿದ್ರೆ ವಿಘ್ನೇಶ್ ಅಂತ ಹೇಳಿದ್ದಾರೆ, ಪ್ರಭು, ವಿಘ್ನೇಶ್ ಪ್ರಭು ಅಂತೇಳಿ, ಅವರಿಗೆ ಮಾಡಿಕೊಟ್ಟಿದ್ದೇನೆ. ಮತ್ತು ಆಲ್ಮೋಸ್ಟ್ ಸರ್ ಇಲ್ಲಿ ಸಂಗೀತಗಾರೆಲ್ಲ ಮಾಡಿಕೊಟ್ಟಿದ್ದೇನೆ ತುಂಬ ಸರ್. ಎಲ್ಲ ಕಸ್ಟಮರ್ ಬರ್ತಾರೆ
ಓಕೆ ಸರ್, ಮತ್ತೆ ಈ ತಬಲದ ಫುಲ್ ಸೆಟ್ಗೆ ರೇಟ್ ಎಷ್ಟಿರುತ್ತೆ ಅಂದರೆ
ಸರ್. ತಬಲಾ ಸೆಟ್ಟಿಗೆ ನಿಮಗೆ ಸ್ಟಾರ್ಟಿಂಗ್ ಅಂತಂದರೆ ಏಳುವರೆ ಸಾವಿರದಿಂದ ಸ್ಟಾರ್ಟ್ ಆಗ್ತದೆ. ಏಳುವರೆ ಉಂಟು, ಒಂಬತ್ತುವರೆ, ಹನ್ನೆರಡು, ಹದಿನಾರು ಸಾವಿರ, ಈಗ ಕ್ವಾಲಿಟಿ ಮೇಲೆ ಉಂಟು. ಮತ್ತು ಹಿತ್ತಾಳೆ ಡಗ್ಗ, ತಾಮ್ರ ಡಗ್ಗ ಅಂತೇಳಿ ಬರ್ತದೆ, ಗೋಲ್ಡನ್ ಕಲರ್ ಡಗ್ಗಗಳು ಬರ್ತದೆ. ಈ ಟೈಪಲ್ಲಿ ಈ ಟೈಪಲ್ಲಿ ಬಂದದೆಲ್ಲ ನಿಮಗೆ ರೇಟ್ ಅದ್ರ ತಕ್ಕ ರೇಟ್ ಇರ್ತದೆ ಸರ್.
ವೇರಿಯೇಷನ್ ಇರುತ್ತೆ?
ವೇರಿಯೇಷನ್ ಬೇರೆ ಬೇರೆ ರೇಟ್ ಎಲ್ಲ.
ಓಕೆ,
ಮತ್ತು ಹಾರ್ಮೋನಿಯಂಗಳದ್ದು ಅಷ್ಟೇ, ಹಾರ್ಮೋನಿಯಂಗಳಲ್ಲಿ ವೇರಿಯೇಷನ್ ಉಂಟು. ಹನ್ನೆರಡು ಸಾವಿರದಿಂದ ಸ್ಟಾರ್ಟ್ ಆಗ್ತದೆ. ಹನ್ನೆರಡು ಸಾವಿರ ಉಂಟು, ಹದಿನಾರು ಸಾವಿರ ಉಂಟು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಸಾವಿರ ಎಲ್ಲ ಉಂಟು.
ಹಾಗೆ ಕ್ವಾಲಿಟಿ ಮೇಲೆ.
ಮತ್ತು ಸಣ್ಣ ಸಣ್ಣ ಐಟಮ್ ಎಲ್ಲ ಇದೆ ಇದು.
ಸರ್, ಸಣ್ಣ ಐಟಮ್ ಅಂದರೆ ಇದು ದಮ್ಮಿಡಿ ಅಂತೇಳಿ ಬರ್ತದೆ. ಇದೆಲ್ಲ ಚರ್ಮದಲ್ಲಿ ಬರೋದು. ಇದೆಲ್ಲ ನಿಮಗೆ ಒಂದು ಐನೂರು ಐನೂರೈವತ್ತು ಹೀಗೆಲ್ಲ ಚೇಂಜ್ ಆಗ್ತದೆ. ಮತ್ತು ಫೈಬರ್ ಉಂಟು, ತಬ್ಲಾ ಐಟಮ್ಸ್ ಎಲ್ಲ, ಆ ಬ್ಯಾಗ್ಗಳುಂಟು, ಮತ್ತು ಯಾಮರ್ ಸಿಂಬೆ ರಿಂಗ್ ಸೆಟ್ ಅಂತೆಲ್ಲ ಬರ್ತದೆ, ತಬ್ಲಗಳ ಕವರ್ಗಳೆಲ್ಲ ಅದೆಲ್ಲ ಮಾಡಿ ಕೊಡ್ತೇನೆ.
ವೀಕ್ಷಕರಿಗೆ ಯಾರಿಗಾದರೂ ತಬಲ ಮತ್ತು ಹಾರ್ಮೋನಿಯಂನ ಅವಶ್ಯಕತೆ ಇದ್ದರೆ Manjunath ಅವರನ್ನು ಸಂಪರ್ಕಿಸಬಹುದು. ಅವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೇನೆ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಧನ್ಯವಾದಗಳು ಸರ್.
Welcome sir.